Tick, tick, boom.
Hi guys, media, media, media. ಈ ನಿಜ ಏನ್ರಿ ಮೀಡಿಯಾ ಅನ್ನೋ ಬದಲು ನೆಕ್ಸ್ಟು ಏನ್ರಿ ಸೋಷಿಯಲ್ ಮೀಡಿಯಾ ಅನ್ನೋ ಲೆವೆಲ್ವರೆಗೂ ಹೋಗುತ್ತೆ ಗುರು ಈ ಸೋಷಿಯಲ್ ಮೀಡಿಯಾ. ನಾವು ಸೋಷಿಯಲ್ ಮೀಡಿಯಾದಲ್ಲಿ ಕೇಳೋದು ತುಂಬಾ ಎರಡೇ ವರ್ಡು, ಒಂದು ಟ್ರಾಲು, ಇನ್ನೊಂದು ವೈರಲ್ ಅಂತ. ಸೊ ಈ ಟ್ರಾಲ್ ಆಗೋದಂತೂ ಕಾಮನ್ನು, ಟ್ರಾಲ್ ಮಾಡ್ತಾನೆ ಇರ್ತಾರೆ ಟ್ರಾಲರ್ಸ್ ಇರೋವರೆಗೂ. ಈ ವೈರಲ್ ಆಗೋದನ್ನಿದೆಯಲ್ಲ, ಇದು ನಿಜ ಪ್ಯೂರ್ ಲಕ್ಕು ಗುರು. ಈ ಲಕ್ ಮೇಲೇ ವೈರಲ್ ಆಗೋದು. ಇದನ್ನೆಲ್ಲ ನಾವು ನೋಡ್ಕೊಂಡು ಸುಮ್ಮನೆ ಹೋಗ್ತಾ ಇರಬೇಕಷ್ಟೇ. ಏ ಅವ್ರು ವೈರಲ್ ಆಗಿಬಿಟ್ರು, ಇವ್ರು ವೈರಲ್ ಆಗಿಬಿಟ್ರು ಅಂತ ನಾವು ಅದಕ್ಕೆ ವೈರಲ್ ಆಗಬೇಕು ಅಂತ ಇನ್ನೊಂದೇನೋ ಮಾಡೋದು, ಮತ್ತೊಂದೇನೋ ಮಾಡೋದು, ಇದು ನಿಜ ಯಾವುದು ಸೂಟ್ ಆಗಲ್ಲ ಅಷ್ಟೊಂದು. ಸೊ ಅವರು ಲಕ್ ಮೇಲೆ ವೈರಲ್ ಆಗ್ತಾರೆ. ಅದಕ್ಕೆ ನಾವು ನಮ್ಮ ಹುಡುಗೀರು ಸುಮ್ಮನೆ ಬಂದು ಡ್ಯಾನ್ಸ್ ಮಾಡಿಕೊಂಡು ಅಥವಾ ಶಾರ್ಟ್ ಶಾರ್ಟ್ ಡ್ರೆಸ್ಸಸ್ ಹಾಕ್ಕೊಂಡು ಡ್ಯಾನ್ಸ್ ಮಾಡಿಬಿಟ್ರೆ ನಿಜ ವೈರಲ್ ಆಗಲ್ಲ. ಇದೊಂದು ತಿಳ್ಕೊಳ್ಳಿ. ಯಾವುದೇ ಏನಿದ್ರು ಲಕ್ ಇದೆಯಾ ವೈರಲ್ ಆಗ್ತೀರಾ. ಸೊ ಈ ವಿಡಿಯೋದಲ್ಲಿ ನೋಡ್ತಿದ್ದೀರಲ್ಲ, ಈ ಹುಡುಗಿ ಹೆಸರು ಮೊನಾಲಿಸಾ ಅಂತ ಅಂತೆ. ಸೊ ಈ ಹುಡುಗಿ ಯಾವ ಲೆವೆಲ್ಗೆ ವೈರಲ್ ಆಗಿದ್ದಾಳೆ ಅಂದರೆ, ನಾನು ಪ್ಲೇ ಮಾಡಿದ ವೀಡಿಯೋ ಕುಂಭಮೇಳದ್ದು. ಕುಂಭಮೇಳದಲ್ಲಿ ನಮ್ಗೆ ಗೊತ್ತು ಎಷ್ಟು ಖರ್ಚು ಮಾಡಿ ಸೆಂಟ್ರಲ್ ಗೌರ್ಮೆಂಟು ಕುಂಭಮೇಳ ಪ್ರೋಗ್ರಾಮ್ ಮೇಲೆ ಇನ್ವೆಸ್ಟ್ ಮಾಡಿ ಕುಂಭಮೇಳ ಪ್ರೋಗ್ರಾಮ್ನ ರನ್ ಮಾಡ್ತಿರ್ತಾರೆ. ಸೊ ಅದರಲ್ಲಿ ಆ ಬಾಬಾಗಳು ಫೇಮಸ್ ಆಗಿಲ್ಲ ಅಥವಾ ಅಲ್ಲಿ ನಡೀತಿರೋ ಪ್ರೋಗ್ರಾಮ್ ಸಹ ಅಷ್ಟೊಂದು ಫೇಮಸ್ ಆಗಿಲ್ಲ. ಬಟ್ ಈ ಹುಡುಗಿ ಮಾತ್ರ ತುಂಬಾ ಫೇಮಸ್ ಆಗಿಬಿಟ್ಟಿದ್ದಾಳೆ ಗುರು. ಒಂದೇ ರೀಸನ್ನು ಏನು, ಅವಳ ಕಣ್ಣು. ಅವಳ ಕಣ್ಣು ತುಂಬ ಚೆನ್ನಾಗಿದೆ, ಅವಳ ಕಣ್ಣು ತುಂಬ ಅಟ್ರಾಕ್ಟಿವ್ ಆಗಿದೆ. ಅದೇನೋ ಹೇಳ್ತಾರಲ್ಲ, ಐಶ್ವರ್ಯ ರಾಯ್ ಕಣ್ಣು ಥರ ಇದೆ ಅಂತ ಹೇಳ್ಬಿಟ್ಟು ತುಂಬಾ ವೈರಲ್ ಮಾಡಿದ್ದಾರೆ. ಮತ್ತು ಹಾಗೆ ಹೆಸರು ಬೇರೆ ಮೊನಾಲಿಸಾ ಅಂತ ಇಟ್ಕೊಂಡಿದ್ದಾಳಂತೆ. ಮೊನಾಲಿಸಾ ಅಂದರೆ ನಿಮ್ಗೆ ಗೊತ್ತೇ ಇದೆ ಆಲ್ರೆಡಿ. Mona Lisa smile, Mona Lisa art ಏನು ಹೇಳ್ತಾರೆ, ಅದು ಡ್ರಾಯಿಂಗ್ ಅಂತ ಹೇಳ್ತಾರಲ್ವ, ಅದು ಎಷ್ಟು ಫೇಮಸ್ ಅಂತ. ಅದರಲ್ಲಿ ಅವ್ರ ಮೊನಾಲಿಸಾ ಚಿತ್ರದಲ್ಲಿರೋ ಸ್ಮೈಲ್ ಸಹ ಅಷ್ಟು ಫೇಮಸ್ ಆಗಿದೆ. ಸೊ ಈ ಹುಡುಗಿ ಆ ಹೆಸರಿಟ್ಕೊಂಡು ಮತ್ತು ಆ ಕಣ್ಣು ಬೇರೆ ಚೆನ್ನಾಗಿದೆ, ಅದ್ಭುತವಾಗಿದೆ ಅಂತ ಹೇಳಿ ತುಂಬಾ ವೈರಲ್ ಮಾಡಾಕಿದ್ದಾರೆ. ಸೊ ಈ ಹುಡುಗಿ ಫೇಮಸ್ ಆಗಿರೋದಿರಲಿ, ಎಲ್ಲಿ ನೋಡು, ಮೀಡಿಯಾದಲ್ಲಿ ನೋಡು, ಯಾವ ಮೀಡಿಯಾದಲ್ಲಿ ನೋಡು, ಇದೇ ಹುಡುಗಿ ಹೆಸರೇ, ಮೊನಾಲಿಸಾ, ಮೊನಾಲಿಸಾ. ಆ್ಯಕ್ಚುಲಿ ಈ ಹುಡುಗಿದು ಬಂದು ಇಂಡೋರ್ ಅಂತೆ, ಅಹಮದಾಬಾದಲ್ಲಿ ಇದೆಯಲ್ವ ಇಂಡೋರ್ ಅದಂತೆ. ಅಲ್ಲಿಂದ ಈ ಹುಡುಗಿ ರುದ್ರಾಕ್ಷಿ ಮಾಲೆ ಮತ್ತು ಸರಗಳು ಮಾರೋದಕ್ಕೆ ಈ ಹುಡುಗಿ ಇಲ್ಲಿಗೆ ಕುಂಭಮೇಳಕ್ಕೆ ಬಂದಿದ್ದಾಳೆ. ಫ್ಯಾಮಿಲಿ ಎಲ್ಲ ಜೊತೆಯಲ್ಲೇ ಬಂದಿದ್ದಾರಂತೆ. ಇವಳನ್ನ ಏನು ಮಾಡಿದ್ದಾರೆ, ಒಬ್ಬರು ಯಾರೋ ಮೀಡಿಯಾ ಅಂದರೆ ಸೋಷಿಯಲ್ ಮೀಡಿಯಾದವರು ವಿಡಿಯೋ ಮಾಡಿ ಇದನ್ನು ಜಸ್ಟ್ ಈ ಥರ ಕಣ್ಣು ಚೆನ್ನಾಗಿದೆ ಅಂತ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟಿದ್ದಾರೆ. ಸೊ ಈಗ ಈ ಹುಡುಗಿ ಇಷ್ಟು ವೈರಲ್ ಆಗಿರೋದ್ರಿಂದ ಈ ಹುಡುಗಿಗೆ ಅವಳ ಮಾಲೆ ಸರಗಳೇನು ಸೇಲ್ ಮಾಡ್ತಿದ್ಲು, ಅದು ಸೇಲ್ ಮಾಡೋದು ತುಂಬ ಕಷ್ಟ ಆಗ್ಬಿಟ್ಟಿದೆಯಂತೆ. ಜನ ಈ ಹುಡುಗಿ ಹತ್ರ ಬಂದು ಸೆಲ್ಫಿ ತೊಗೊಳೋದು ಮತ್ತು ಇಂಟರ್ವ್ಯೂ ಕೇಳೋದು ಇದೇ ಜಾಸ್ತಿ ಆಗ್ಬಿಟ್ಟಿದೆಯಂತೆ. ವೈರಲ್ ಆಗೋದೆಲ್ಲ ಬರೀ ಯಾವುದೋ ಒಂದು ಟೈಮ್ಗೆ ಅಷ್ಟೇ. ಸೊ ನಾವು ಯೂನಿಕ್ಕಾಗಿ ಐಡೆಂಟಿಫೈ ಮಾಡ್ಕೊಂಡಿದ್ರೆ ನಾವು ಲಾಂಗ್ ಟರ್ಮಲ್ಲಿ ಮೇಂಟೈನ್ ಮಾಡ್ಬೋದು.